Pazhassi Raja ಮೂರು ಜನವರಿ ಸಾವಿರದ ಏಳುನೂರ ಐವತ್ಮೂರು ಪಜಸಿ, ಮಟ್ಟನ್ನೂರ್ ಬಳಿ, ಕೊಟ್ಟಾಯಂ ಸಾಮ್ರಾಜ್ಯ (ಇಂದಿನ ಕಣ್ಣೂರು ಜಿಲ್ಲೆ, ಕೇರಳದಲ್ಲಿ ಜನಿಸಿದರು. ಪಳಸ್ಸಿ ರಾಜ ಕೊಟ್ಟಾಯಂ ರಾಜ ಕುಲದ ಪಶ್ಚಿಮ ಶಾಖೆಯ ಸದಸ್ಯರಾಗಿದ್ದರು. ಸಾವಿರದ ಏಳುನೂರ ಎಪ್ಪತ್ಮೂರರಲ್ಲಿ ಮೈಸೂರು ಸಾಮ್ರಾಜ್ಯದ ಹೈದರಾಲಿ ಮಲಬಾರ್ ಅನ್ನು ಆಕ್ರಮಿಸಿಕೊಂಡಾಗ, ಕೊಟ್ಟಾಯಂನ ರಾಜ ಕೇರಳದ ಕೊಟ್ಟಾಯಂ ಜಿಲ್ಲೆಯ ವೈಕಂ ಬಳಿಯ ಕಲ್ಲಾರದಲ್ಲಿ ರಾಜಕೀಯ ಆಶ್ರಯವನ್ನ ಪಡೆದರು. ಈ ಅವಧಿಯಲ್ಲಿ ಸಿಂಹಾಸನಕ್ಕೆ ಉತ್ತರಾಧಿಕಾರಿಯಾಗುವ ನಾಲ್ಕನೇ ರಾಜಕುಮಾರ ಪಳಸ್ಸಿ ರಾಜ. ಟಿಪ್ಪು ಸುಲ್ತಾನನಿಂದ ಬ್ರಿಟಿಷರಿಗೆ ಕೊಟ್ಟಾಯಂ ಪ್ರದೇಶ ಹಸ್ತಾಂತರವಾದ ನಂತರ ಬ್ರಿಟಿಷ್ ಅತಿಯಾದ ತೆರಿಗೆ ಮತ್ತು ಆಡಳಿತಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದರು. ತನ್ನ ಸೈನ್ಯದೊಂದಿಗೆ ಬ್ರಿಟಿಷರ ವಿರುದ್ಧ ಒಂದು ವೀರ ನಾಯಕನಾಗಿ ಹೋರಾಡಿದನು, ಆದರೆ ನಂತರ ಬ್ರಿಟಿಷರು ಅವನ ವಿರುದ್ಧ ಸಶಸ್ತ್ರ ಪಡೆಗಳನ್ನು ಬಳಸಿದ್ರು. ಬ್ರಿಟಿಷರ ವಿರುದ್ಧ ಹೋರಾಡುತ್ತಿದ್ದಾಗ ಇಂದಿನ ಕೇರಳ ಕರ್ನಾಟಕ ಗಡಿಯಲ್ಲಿರುವ ಮಾವಿಲಾ ಥೋಡು ಪ್ರದೇಶದಲ್ಲಿ ನವೆಂಬರ್ ಮೂವತ್ತು ಸಾವಿರದ ಎಂಟುನೂರ ಐದರಲ್ಲಿ ಬ್ರಿಟಿಷ್ ಪಡೆಗಳಿಂದ ಸುತ್ತುವರೆದ ನಂತರ ಇವರು ಬ್ರಿಟಿಷರಿಗೆ ಶರಣಾಗುವ ಬದಲು ಆತ್ಮಹತ್ಯೆ ಮಾಡಿಕೊಂಡರು. ಇವರನ್ನು ಕೇರಳದ ಸಿಂಹ ಎಂದು ಕರೆಯುತ್ತಾರೆ.